ಸರ್ಕಾರಕ್ಕೆ ನಿಜವಾದಂಥ kannada ಕಾಳಜಿ ಕಳಕಳಿ ಇರೋದಾದರೆ kannada ಹೋರಾಟಗಾರರ ಮೇಲಿರುವಂಥ ಮೊಕದ್ದಮೆಗಳನ್ನು ತಕ್ಷಣ ತೆಗಿಬೇಕು.
ಕನ್ನಡಮಯವಾಗೋದು kannada ನಾಡಿಯಲ್ಲ, ಆ ಒಬ್ಬ ಕನ್ನಡಿಗ ನೀನಾಗುವ, ಈ ತಾಯಿಯ ಋಣವ ತೀರಿಸುವ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಕುಮಾರ ಚಂದ್ರಶೇಖರ ಸ್ವಾಮೀಜಿ ಅವರಿಗೆ ವಯಸ್ಸು 70ರ ಆಸುಪಾಸು ಇರುವುದರಿಂದ ಹಿಂದೂಗಳೇ ಬಹುಸಂಖ್ಯಾತರಾಗಿರುವ ಭಾರತದಲ್ಲಿ ಹಿಂದೂಗಳಿಗೆ ಅನ್ಯಾಯವಾಗುತ್ತಿರುವ ಬಗ್ಗೆ ಚಂದ್ರಶೇಖರ ಸ್ವಾಮೀಜಿ ಬೇಸರದಿಂದ ಕೆಲ ಮಾತುಗಳನ್ನು ಆಡಿರಬಹುದು. ಬಳಿಕ ತಪ್ಪಿನ ಅರಿವಾಗಿ ಕ್ಷಮೆಯನ್ನು ಯಾಚಿಸಿದ್ದಾರೆ. ಆದರೂ ಪೊಲೀಸ್ನವರು ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಈ ಮೂಲಕ ಒಕ್ಕಲಿಗ ಸಮುದಾಯದ ಮೇಲೆ ಸರ್ಕಾರ ಗದಾಪ್ರಹಾರ ಮಾಡಿದೆ. ಈ ಸಮುದಾಯ ತಿರುಗಿ ಬಿದ್ದರೆ ಕೆಲವೇ ಕ್ಷಣಗಳಲ್ಲಿ ಸರ್ಕಾರ ಬೀಳುವುದು ಖಚಿತ ಅಂತ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾರಾಯಣಗೌಡರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಈ ಸಲ ಅಧಿವೇಶನದಲ್ಲಿ ಏನಾದರೂ ಎಲ್ಲ ಹೋರಾಟಗಾರರ ಕೇಸ್ ತೆಗಿಬೋದಾ ಅಂತ ಒಂದು ಹೋರಾಟ ಒಂದು ಆಗ್ಬೋದಾ?
ಸರ್ಕಾರಕ್ಕೆ ನಿಜವಾದಂಥ kannada ಕಾಳಜಿ ಕಳಕಳಿ ಇರೋದಾದರೆ kannada ಹೋರಾಟಗಾರರ ಮೇಲಿರುವಂಥ ಮೊಕದ್ದಮೆಗಳನ್ನು ತಕ್ಷಣ ತೆಗಿಬೇಕು. ಮಾಧ್ಯಮಗಳಲ್ಲಿ ಮಾತ್ರ kannada ಹೋರಾಟಗಾರರ ಮೇಲೆ, ರೈತ ಹೋರಾಟಗಾರರ ಮೇಲಿರುವ ಕೇಸು ತೆಗಿತಾ ಇದ್ದೀವಿ ಅಂತ ಹೇಳಿಕೊಂಡು ಪುಂಡ್ರು ಪೋಖ್ರಿಗಳ ಕೇಸುಗಳನ್ನು ತೆಗೆದು ಹೋರಾಟಗಾರರ ಯಾವುದೇ ಕೇಸುಗಳನ್ನು ತಗೊಳ್ಳದೆ ಇರುವಂಥ ಕ್ರಮವನ್ನು ಇಡೀ ಕನ್ನಡದ 7.5 ಕೋಟಿ ಸರ್ಕಾರದ ಈ ಥರದ ಬೇಜವಾಬ್ದಾರಿಯ ನಡೆಯನ್ನು ಕರವೇ ಖಂಡಿಸುತ್ತೆ. ಹೆದರ್ಕೊಂಡು ನಿಮ್ಮನ್ನು ಕೇಸ್ ತೆಗೀರಿ ಅಂತೇಳಿ ಕೇಳ್ತಾ ಇಲ್ಲ. ನಾವು ಕೇಳ್ತಿರೋದು DG ಹಳ್ಳಿ, KG ಹಳ್ಳಿ ಗೂಂಡಾಗಳನ್ನ, ಬೆಂಕಿ ಹಚ್ಚೋರ್ನ ಕೇಸ್ಗಳ ತೆಗಿಯೋದು ಗೊತ್ತಿರುವಂಥ ಈ ಸರ್ಕಾರಕ್ಕೆ, ಇಲ್ಲ ಹುಬ್ಬಳ್ಳಿಯ ಯಾವುದೋ ಧರ್ಮ ಸಂಘರ್ಷಗಳಲ್ಲಿ ಬೆಂಕಿ ಹಚ್ಚಿದಂಥವರ ಕೇಸ್ ವಾಪಸ್ ತಗೊಳ್ಳೋದಾದರೆ, ಈ ನಾಡಿಗಾಗಿ, ನುಡಿಗಾಗಿ, ನೆಲಜಲಗಳ ರಕ್ಷಣೆಗಾಗಿ ಇರುವಂಥ kannada ಹೋರಾಟಗಾರರ ಕೇಸನ್ನು ವಾಪಸ್ ತಗೊಳ್ಳದೆ ಹೋದರೆ ನಿಮ್ಮದು ಯಾವ ನೀತಿಯ ಕನ್ನಡದ ಧರ್ಮ, ಯಾವ ಕನ್ನಡದ ಅಭಿಮಾನ, ಕಾಳಜಿ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಮುಖ್ಯಮಂತ್ರಿಗಳಿಗೆ ಹೇಳೋದು ಏನು ಅಂದರೆ, ಮಾನ್ಯ ಗೃಹ ಸಚಿವರಿಗೆ ಹೇಳೋದೇನು ಅಂದರೆ, ನೀವು ಆಗಾಗ ಹೇಳ್ತಾ ಇರ್ತೀರಿ, ನಾವೊಂದಷ್ಟು ಕನ್ನಡದ ಪರವಾಗಿದ್ದೀವಿ, ಕರ್ನಾಟಕದ ಪರವಾಗಿದ್ದೀವಿ, ಕನ್ನಡಿಗರ ಪರವಾಗಿದ್ದೀವಿ ಅಂತೇಳಿ. ಅದು ಬರೀ ಮಾತಿನಲ್ಲಿ ಹೇಳಿದ್ರೆ ಜನರಿಗೆ ನಿಮ್ಮ ಮಾತು ಏನು ಅನ್ನೋದು ಗೊತ್ತಾಗಿದೆ. ಅದು ಆಗದೆ ಕೃತಿಯಲ್ಲೇನಾದರೂ ಆಗಬೇಕು ಅನ್ನೋದಾದರೆ ಎಲ್ಲ kannada ಹೋರಾಟಗಾರರ ಮೇಲಿರುವಂಥ ಮೊಕದ್ದಮೆಗಳನ್ನು ವಾಪಸ್ ತೊಗೊಂಡ್ರೆ ಬಹುಶಃ ನೀವು ಯಾವುದೇ ವೇದಿಕೆಯಲ್ಲಿ, ಅದರಲ್ಲೂ ನವೆಂಬರ್ ತಿಂಗಳ ಯಾವುದೇ ವೇದಿಕೆಯಲ್ಲಿ ನಿಮಗೆ ಕನ್ನಡದ ಬಗ್ಗೆ ಮಾತಾಡೋಕ್ಕೆ ಯಾವ ನೈತಿಕತೆ ಇರುವುದಿಲ್ಲ. ಹಾಗಾಗಿ ಆ ನೈತಿಕತೆ ಇರಬೇಕು ಅನ್ನೋದಾದರೆ kannada ಹೋರಾಟಗಾರರ ಮೇಲಿರುವ ಮೊಕದ್ದಮೆಗಳನ್ನು ವಾಪಸ್ ತಗೋಬೇಕು ಹೊರತು ಯಾವುದೋ ಗೂಂಡಾಗಳನ್ನ ಎಲ್ಲೋ ಗಲಭೆಕೋರರ ಕೇಸ್ಗಳು ತೆಗೆದು ನಿಮ್ಮ ಪಾರ್ಟಿ ವರ್ಕರ್ಸ್ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಇನ್ನೊಂದಷ್ಟು ಉತ್ತೇಜನ ಕೊಡುವ ಕೆಲಸ ಮಾಡಬಾರ್ದು. ವಿಶ್ವ ಒಕ್ಕಲಿಗರ ಸ್ವಾಮೀಜಿಗಳಾಗಿರುವಂಥ ಕುಮಾರ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರ ಮೇಲೆ ಸರ್ಕಾರ ಗಂಭೀರವಾದಂಥ ಕೇಸ್ ದಾಖಲೆ ಮಾಡಿ ಅವ್ರನ್ನ ಇವತ್ತು ಬಂಧಿಸುವಂಥ ಕುತಂತ್ರವನ್ನು ಮಾಡಲಿಕ್ಕೆ ಹೊರಟಿದೆ. ಈಗ ಸ್ವಾಮೀಜಿಯವರ ಹೇಳಿಕೆ ಅದು ಎಲ್ಲರಿಗೂ ಗೊತ್ತಿದೆ. ಆ ಥರದ ಹೇಳಿಕೆಯನ್ನು ಕೊಡಬಾರ್ದಾಗಿತ್ತು, ಮಾತಾಡಬಾರ್ದಾಗಿತ್ತು ಅನ್ನೋದು ನಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಸ್ವಾಮೀಜಿಯವರ ವಯಸ್ಸು ಈಗ ಸುಮಾರು 69, 70 ವರ್ಷದ ಸ್ವಾಮೀಜಿಯವರಿಗೆ ಮಾತಾಡುವಾಗ ಅಷ್ಟೊಂದು ಮಾತಿನ ಮೇಲೆ ನಿಗಾ ಇರುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಯಾರ್ಯಾರನ್ನೋ ಸಹಿಸ್ಕೋತೀರಿ, ಯಾರ್ಯಾರ ಹೇಳಿಕೆಗಳನ್ನು ಸಹಿಸ್ಕೋತೀರಿ. ನೀವೇ ಎಷ್ಟೋ ಸಲ ನಿಮ್ಮ ಪಕ್ಷದ ಮುಖಂಡರುಗಳು ನಿಮ್ಮ ವೇದಿಕೆಗಳಲ್ಲೇ ರಾಷ್ಟ್ರವನ್ನು, ಜನರನ್ನು, ಬೇರೆ ಧಾರ್ಮಿಕ ಸಮುದಾಯಗಳನ್ನು ಟೀಕೆ ಮಾಡಿದ್ದು ಉದಾಹರಣೆಗಳಿದ್ದಾವೆ. ಆಗಿರುವಾಗ ಚಂದ್ರಶೇಖರ್ನಾಥ್ ಸ್ವಾಮೀಜಿಯವರು ಮಾತಿಗೆ ಅವರು ಅರ್ಥ ಆಗಿ ಅದಕ್ಕೆ ಕ್ಷಮೆ ಯೋಚಿಸಿದ್ದುಂಟು. ಒಬ್ಬ ಮಠಾಧೀಶರ ಮೇಲೆ ಏಕಾಏಕಿ ಯಾರನ್ನೋ ಕರೆತಂದು ಅವರಿಂದ ಒಂದು ಕಂಪ್ಲೇಂಟ್ ತಗೊಂಡು ದಾಖಲೆ ಮಾಡ್ತೀರಿ ಕೇಸು ಅಂದರೆ ನೀವು ಏನು ಮಾಡಲಿಕ್ಕೆ ಹೊರಟಿದ್ದೀರಿ? ಯಾವುದೇ ಒಂದು ಸಮುದಾಯವನ್ನು ಓಲೈಸುವ ಕೆಲಸ ಬಿಟ್ಬಿಡಿ. ಈ ದೇಶದಲ್ಲಿ ಎಲ್ಲರಂತೆ ಅವರು ಒಬ್ಬರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಹೊರತು ಅವರೇನು ದೇವಲೋಕದಿಂದ ಇಳಿದು ಬಂದಿಲ್ಲ. ಹಾಗಾಗಿ ಚಂದ್ರಶೇಖರ್ನಾಥ್ ಸ್ವಾಮಿ ಮೇಲೆ ಹಾಕಿರುವ ಮೊಕದ್ದಮೆ ಏನಿದೆ ತಕ್ಷಣ ತಕ್ಷಣ ವಾಪಸ್ ಪಡೆಯುವಂಥದ್ದು ಸರ್ಕಾರ ಮಾಡಬೇಕು. ಇಲ್ಲದೆ ಹೋದರೆ ಇಡೀ ಕರ್ನಾಟಕದ ಆ ಸಮೂಹ ನಾಳೆ ಬೀದಿಗಿಳಿದ್ರೆ ಸರ್ಕಾರ ಏನಾಗುತ್ತೆ ಅನ್ನೋದು ಎಚ್ಚರಿಕೆ ಹಿಂದೆ ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಗೊತ್ತಿದೆ ಅನ್ನೋದಾದರೆ ಅಂಥ ಸಾಹಸ ಕೈ ಹಾಕಬೇಡಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ತಾಯಿ ಭುವನೇಶ್ವರಿಗೆ ನನ್ನ ಭಕ್ತಿಪೂರ್ವ ನಮಸ್ಕಾರ. ಸತಸತಮಾನಗಳೇ ಉರುಳಲಿ, ನಾ ಅಳಿದರು ನೀ ಅಳಿದರು, ಕೊನೆಗೊಬ್ಬ ಕನ್ನಡಿಗನು ಉಳಿದರು. ಕನ್ನಡಮಯವಾಗೋದು kannada ನಾಡಿಯಲ್ಲ, ಆ ಒಬ್ಬ ಕನ್ನಡಿಗ ನೀನಾಗುಬ, ಈ ತಾಯಿಯ ಋಣವ ತೀರಿಸುವ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕರ್ನಾಟಕದ ಜನತೆ ನಾಡು ಪ್ರೇಮಿಗಳು, ದೇಶ ಪ್ರೇಮಿಗಳು, ವಿಶ್ವ ಪ್ರೇಮಿಗಳು, ಹೃದಯ ಶ್ರೀಮಂತರು. ಇಂತಹ kannada ಅಭಿಮಾನಿಗಳ ಜೊತೆಗೆ ನಾನಿರೋದು ನನ್ನ ಪುಣ್ಯ. ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ಹಾಗೂ 69ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ಇಂದು ಇಲ್ಲಿ ಪ್ರೀತಿ, ಶ್ರದ್ಧೆ, ಸೇವೆ, ಸಮರ್ಪಣೆ, ಸಂಸ್ಕೃತಿ, ಸದ್ಭಾವನೆ, ಸಂಸ್ಕಾರದ ವಿಶಿಷ್ಟವಾದ ಸಂಗಮ. ನಾನು ರಾಜಸ್ಥಾನದಲ್ಲಿ ಜನಿಸಿ ಬಂದರೂ ನನ್ನ ಹೃದಯ ಸ್ಥಾನ, ನನ್ನ ಮಾನ ಪ್ರಾಣ, ನನ್ನ ಅಭಿಮಾನ, ಸ್ವಾಭಿಮಾನ, ಬಿಗುಮಾನ ಎಲ್ಲ ತಾಯಿ ಭುವನೇಶ್ವರಿ ಪಾದಕಮಲ ಸ್ಥಾನವೇ ಆಗಿದೆ. ಆದರೆ kannada ನನ್ನ ಅಸ್ಮಿತೆ. ಎಲ್ಲರಿಗೆ ಶುಭವಾಗಲಿ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ. ಭಾರತ್ ಮಾತಾ ಕಿ ವಂದೇ, ಗೋ ಮಾತಾ ಕಿ, kannada ಭುವನೇಶ್ವರಿ ತಾಯಿಗೆ ಧನ್ಯವಾದ.